ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಒಂಬತ್ತನೇ ವರ್ಗದ ಸಮಾಂತರ ಚತುರ್ಭುಜ ಮತ್ತು ತ್ರಿಭುಜಗಳ ವಿಸ್ತೀರ್ಣ ಘಟಕದ ಕುರಿತು ತಿಳಿದುಕೊಳ್ಳೋಣ. ಇಲ್ಲಿ ನಾವು ವಿಸ್ತೀರ್ಣದ ಬಗ್ಗೆ ಅಧ್ಯಯನ ಮಾಡುವುದರಿಂದ ಮೊದಲು ವಿಸ್ತೀರ್ಣದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿಯೋಣ. ಇಲ್ಲಿ ಒಂದು ಸಮತಲಾಕೃತಿಯನ್ನು ತೆಗೆದುಕೊಳ್ಳಲಾಗಿದೆ. ಆ ಸಮತಲಾಕೃತಿಯು ಒಂದಿಷ್ಟು ಜಾಗವನ್ನು ಆಕ್ರಮಿಸಿಕೊಂಡಿದೆ. ಅಂದರೆ ಯಾವುದೇ ಒಂದು ಸರಳ ಆವೃತ ಆಕೃತಿಯು ಆವರಿಸಿರುವ ಸಮತಲದ ಭಾಗವೇ ಸಮತಲಾಕೃತಿ ಪ್ರದೇಶ ಎನ್ನುವರು. ಈ ಸಮತಲಾಕೃತಿ ಪ್ರದೇಶದ ಪರಿಮಾಣ ಅಥವಾ ಅಳತೆಯನ್ನು ವಿಸ್ತೀರ್ಣ ಎನ್ನುವರು. ಅಂದರೆ ಯಾವುದೇ ಒಂದು ಆಕೃತಿ ಎಷ್ಟು ಜಾಗ ಆಕ್ರಮಿಸಿದೆ ಎಂಬುದನ್ನು ಅಳತೆ ಮಾಡುವುದಾಗಿದೆ. ನಾವು ಯಾವುದಾದರೂ ಅಳತೆ ಮಾಡುತ್ತೇವೆ ಅಂದರೆ ಅದಕ್ಕೆ ಒಂದು ಮೂಲಮಾನ ಇರಲೇಬೇಕು. ಹಾಗಾದರೆ ವಿಸ್ತೀರ್ಣವನ್ನು ಅಳತೆ ಮಾಡಲು ಬಳಸುವ ಮೂಲಮಾನ ಸೆಂಟಿಮೀಟರ್ ಸ್ಕ್ವೇರ್, ಮೀಟರ್ ಸ್ಕ್ವೇರ್, ಚದರ್ ಮೀಟರ್. ವಿಸ್ತೀರ್ಣ ಹೊಂದಿರುವಂತಹ ಲಕ್ಷಣಗಳು. ವಿಸ್ತೀರ್ಣ ಒಂದು ಸಂಖ್ಯೆಯಾಗಿರುತ್ತದೆ. ಯಾವುದೇ ಎರಡು ಆಕೃತಿಗಳು ಸರ್ವಸಮ ಆಕೃತಿಗಳಾದರೆ ಅದರ ವಿಸ್ತೀರ್ಣ ಸಹ ಸಮವಾಗಿರುತ್ತದೆ. ಉದಾಹರಣೆಗೆ ಇಲ್ಲಿ ಎರಡು ಸರ್ವಸಮ ತ್ರಿಭುಜಗಳನ್ನು ತೆಗೆದುಕೊಂಡರೆ ಅದರ ವಿಸ್ತೀರ್ಣ ಸಹ ಸಮವಾಗಿರುತ್ತದೆ. ಅಂದರೆ ವಿಸ್ತೀರ್ಣ ಎ is equal to ವಿಸ್ತೀರ್ಣ ಬಿ. ಅದೇ ರೀತಿ ಇಲ್ಲೊಂದು ಪಂಚಭುಜಾಕೃತಿಯನ್ನು ತೆಗೆದುಕೊಳ್ಳಲಾಗಿದೆ. ಈ ಆಕೃತಿಯನ್ನು ಟಿ ಇಂದ ಸೂಚಿಸಲಾಗುವುದು. ಹಾಗಾದರೆ ಈ ಪಂಚಭುಜಾಕೃತಿಯ ವಿಸ್ತೀರ್ಣ ಕಂಡುಹಿಡಿಯುವುದಾದರೆ ಈ ಆಕೃತಿಯನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗುವುದು. ಆಯತಾಕೃತಿಯನ್ನು ಪಿ ಇಂದ, ತ್ರಿಭುಜಾಕೃತಿಯನ್ನು ಕ್ಯೂ ಇಂದ ಸೂಚಿಸಲಾಗುವುದು. ಈ ಟಿ ಎನ್ನುವ ಪಂಚಭುಜಾಕೃತಿಯ ಒಟ್ಟು ವಿಸ್ತೀರ್ಣ ಕಂಡುಹಿಡಿಯಬೇಕಾದರೆ ಪಿಯ ವಿಸ್ತೀರ್ಣ ಹಾಗೂ ಕ್ಯೂನ ವಿಸ್ತೀರ್ಣ ಕೂಡಿಸಿದರೆ ಟಿಯ ವಿಸ್ತೀರ್ಣ ದೊರೆಯುವುದು. ಅದನ್ನೇ ವ್ಯಾಖ್ಯೆಯಲ್ಲಿ ಹೇಳುವುದಾದರೆ ಆಕೃತಿ ಟಿಯ ಸಮತಲಾಕೃತಿ ಪ್ರದೇಶವು ಒಂದರ ಮೇಲೊಂದು ಇಲ್ಲದಂತೆ ಇರುವ ಆಕೃತಿ ಪಿ ಮತ್ತು ಆಕೃತಿ ಕ್ಯೂನ ಸಮತಲ ಆಕೃತಿ ಪ್ರದೇಶಗಳಿಂದ ಮಾಡಲ್ಪಟ್ಟಿದೆ. ಹಾಗಾದರೆ ಈಗ ನಾವು ತ್ರಿಭುಜ ಮತ್ತು ಚತುರ್ಭುಜದ ವಿಸ್ತೀರ್ಣದ ಸೂತ್ರದ ಬಗ್ಗೆ ತಿಳಿದುಕೊಳ್ಳೋಣ.
ಇಲ್ಲಿ ನಾವು ತ್ರಿಭುಜದ ಪಾದವನ್ನು ಬಿ ಎಂದು ಸೂಚಿಸಲಾಗಿದೆ. ಆ ಪಾದಕ್ಕೆ ಅಭಿಮುಖವಾಗಿ ಎಳೆದಿರುವ ಶೃಂಗವನ್ನು ಎಚ್ ಎಂದು ಸೂಚಿಸಲಾಗುವುದು. ಹಾಗಾದರೆ ತ್ರಿಭುಜದ ವಿಸ್ತೀರ್ಣ ಅರ್ಧ ಇಂಟು ಪಾದ ಇಂಟು ಎತ್ತರ, ಅಂದರೆ ಅರ್ಧ ಇಂಟು ಬಿ ಇಂಟು ಎಚ್ ಆಗುವುದು. ಅದೇ ರೀತಿ ಚತುರ್ಭುಜದ ವಿಸ್ತೀರ್ಣ ನೋಡುವುದಾದರೆ ಇದರ ಪಾದವನ್ನು ಸಹ ಬಿ ಎಂದು ಸೂಚಿಸಲಾಗಿದೆ. ಈ ಪಾದಕ್ಕೆ ಯಾವುದಾದರೂ ಒಂದು ಅಭಿಮುಖ ಶೃಂಗದಿಂದ ಎಳೆದಂಥ ಎತ್ತರವನ್ನು ಎಚ್ ಎಂದು ಸೂಚಿಸಲಾಗುವುದು. ಹಾಗಾದರೆ ಚತುರ್ಭುಜದ ವಿಸ್ತೀರ್ಣ ಪಾದ ಇಂಟು ಎತ್ತರ, ಅಂದರೆ ಬಿ ಇಂಟು ಎಚ್ ಆಗುವುದು.
ಇಲ್ಲಿ ಕೆಲವು ಆಕೃತಿಗಳನ್ನು ನೀಡಲಾಗಿದೆ. ಇಲ್ಲಿರುವ ಆಕೃತಿಗಳ ವಿಶೇಷವೇನೆಂದರೆ ತ್ರಿಭುಜ ಮತ್ತು ಆಯತಾಕೃತಿಯ ಎರಡು ಅನುರೂಪ ಕೋನಗಳು ಮತ್ತು ಅನುರೂಪ ಬಾಹುಗಳು ಸಮವಾಗಿವೆ. ಇವು ಒಂದರ ಮೇಲೊಂದು ಹಾಕಿದರೆ ಅವು ಪರಸ್ಪರ ಐಕ್ಯವಾಗುತ್ತವೆ. ಹಾಗಾದರೆ ಇಂಥ ಆಕೃತಿಗಳನ್ನು ನಾವು ಸರ್ವಸಮ ಆಕೃತಿಗಳೆಂದು ಕರೆಯುತ್ತೇವೆ. ಸರ್ವಸಮ ಆಕೃತಿ. ಸರ್ವಸಮ ಆಕೃತಿಗಳು ಒಂದೇ ಆಕಾರ ಮತ್ತು ಒಂದೇ ಗಾತ್ರವನ್ನು ಹೊಂದಿದ್ದು ಒಂದೇ ಅಳತೆಯಿಂದ ಕೂಡಿರುತ್ತವೆ.
ಸರ್ವಸಮ ಆಕೃತಿಗಳ ವಿಸ್ತೀರ್ಣಗಳು ಸಹ ಸಮವಾಗಿರುತ್ತವೆ. ಇವು ಪರಸ್ಪರ ಐಕ್ಯವಾಗುತ್ತವೆ. ಹಾಗಾದರೆ ಸರ್ವಸಮ ಆಕೃತಿಗಳ ವಿಸ್ತೀರ್ಣ ಪರಸ್ಪರ ಸಮವಾಗಿರುತ್ತದೆ ಎಂಬುದನ್ನು ಒಂದು ಉದಾಹರಣೆಯ ಮೂಲಕ ತಿಳಿದುಕೊಳ್ಳೋಣ. ಇಲ್ಲಿ ಎರಡು ಚೌಕಾಕೃತಿಯನ್ನು ನೀಡಲಾಗಿದೆ. ನಮಗೆ ಚೌಕ ಎಂದು ಕೂಡಲೇ ನೆನಪಿಗೆ ಬರುವಂಥದ್ದು ಎಲ್ಲ ಬಾಹುಗಳು ಮತ್ತು ಕೋನಗಳು ಸಮವಾಗಿರುತ್ತವೆ. ಇಲ್ಲಿರುವ ಎರಡು ಚೌಕಾಕೃತಿಯು ಪ್ರತಿ ಬಾಹು ನಾಲ್ಕು ಸೆಂಟಿಮೀಟರಿಂದ ಕೂಡಿದ್ದು ಚೌಕಾಕೃತಿಯ ವಿಸ್ತೀರ್ಣ ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್ ಆಗಿರುವುದು. ಇಲ್ಲಿರುವ ಎರಡು ಚೌಕಾಕೃತಿಯ ವಿಸ್ತೀರ್ಣವು ಹದಿನಾರು ಸೆಂಟಿಮೀಟರ್ ಸ್ಕ್ವೇರಿಂದ ಕೂಡಿದ್ದು ಸರ್ವಸಮ ಆಕೃತಿಗಳ ವಿಸ್ತೀರ್ಣ ಪರಸ್ಪರ ಸಮವಾಗಿರುತ್ತದೆ ಎಂಬುದನ್ನು ಇದರ ಮೂಲಕ ತಿಳಿಯಬಹುದು. ಹಾಗಾದರೆ ವಿಸ್ತೀರ್ಣ ಸಮವಿದ್ದರೂ ಸಹ ಆಕೃತಿಗಳು ಸರ್ವಸಮವಾಗಿರುತ್ತವೆ ಎಂಬುದನ್ನು ಒಂದು ಉದಾಹರಣೆಯ ಮೂಲಕ ತಿಳಿದುಕೊಳ್ಳೋಣ. ಇಲ್ಲೂ ಸಹ ಎರಡು ಆಕೃತಿಗಳನ್ನು ನೀಡಲಾಗಿದೆ. ಒಂದು ಚೌಕಾಕೃತಿ, ಇನ್ನೊಂದು ಆಯತಾಕೃತಿ. ಚೌಕಾಕೃತಿಯ ವಿಸ್ತೀರ್ಣವು ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್ ಹೊಂದಿದ್ದು ಆಯತವು ಅದರ ಉದ್ದ ಎಂಟು ಸೆಂಟಿಮೀಟರ್, ಅಗಲ ಎರಡು ಸೆಂಟಿಮೀಟರಿಂದ ಕೂಡಿದ್ದು ಆಯತಾಕೃತಿಯ ವಿಸ್ತೀರ್ಣವು ಸಹ ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್ ಆಗುವುದು. ಇಲ್ಲಿ ಚೌಕಾಕೃತಿಯ ವಿಸ್ತೀರ್ಣ ಮತ್ತು ಆಯತಾಕೃತಿಯ ವಿಸ್ತೀರ್ಣ ಪರಸ್ಪರ ಸಮವಾಗಿವೆ. ಆದರೆ ಇವು ಒಂದಕ್ಕೊಂದು ಪರಸ್ಪರ ಸಮವಲ್ಲ, ಏಕೆಂದರೆ ಇವು ಪರಸ್ಪರ ಐಕ್ಯವಾಗುವುದಿಲ್ಲ. ಹಾಗಾದರೆ ಇಂಥ ಆಕೃತಿಗಳನ್ನು ಸರ್ವಸಮ ಆಕೃತಿಗಳಲ್ಲ ಎಂದು ಹೇಳಬಹುದು. ಹಾಗಾದರೆ ಇದರಿಂದ ನಮಗೆ ಗೊತ್ತಾಗುವುದೇನೆಂದರೆ ವಿಸ್ತೀರ್ಣ ಸಮವಿದ್ದರೂ ಕೂಡ ಆಕೃತಿಗಳು ಸರ್ವಸಮವಾಗಿರುವುದಿಲ್ಲ ಎಂಬುದನ್ನು ತಿಳಿಯಬಹುದು. ಈಗ ನಾವು ಒಂದೇ ಪಾದ ಹಾಗೂ ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ಆಕೃತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಒಂದು ಸರಳ ರೇಖೆಯ ಮೇಲೆ ಎ ಮತ್ತು ಬಿ ಬಿಂದುವನ್ನು ಗುರುತಿಸಲಾಗಿದೆ. ಈ ಎ ಬಿಯನ್ನು ಪಾದವಾಗಿ ಹೊಂದಿರುವ ರೀತಿ ಒಂದು ತ್ರಿಭುಜ ರಚಿಸಲಾಗುವುದು. ಎ ಬಿ ಪಾದವನ್ನೇ ಹೊಂದಿರುವಂಥ ಒಂದು ಚೌಕವನ್ನು ಹಾಗೆಯೇ ಎ ಬಿಯನ್ನೇ ಪಾದವಾಗಿ ಹೊಂದಿರುವಂಥ ಒಂದು ಸಮಾಂತರ ಚತುರ್ಭುಜವನ್ನು ರಚಿಸಲಾಗಿದೆ. ಅಂದರೆ ಇಲ್ಲಿ ಒಟ್ಟು ಮೂರು ಸಮತಲಾಕೃತಿಗಳು ಪಾದ ಎ ಬಿಯ ಮೇಲೆ ನಿಂತಿವೆ. ಒಂದು ತ್ರಿಭುಜ, ಒಂದು ಆಯತ, ಮತ್ತೊಂದು ಸಮಾಂತರ ಚತುರ್ಭುಜ. ಹಾಗಾದರೆ ನಾವು ಇಲ್ಲಿ ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ತ್ರಿಭುಜಾಕೃತಿಯ ಬಗ್ಗೆ ತಿಳಿಯೋಣ. ಇಲ್ಲಿ ಎಂ ಎನ್ ಒಂದು ಜೊತೆ ಸಮಾಂತರ ರೇಖೆಗಳಿವೆ. ಸಮಾಂತರ ರೇಖೆಗಳು ಎಂದರೆ ಇದರ ನಡುವೆ ಇರುವ ದೂರ ನಿರ್ದಿಷ್ಟವಾಗಿರುತ್ತವೆ. ಇದರಲ್ಲಿ ಎ ಬಿ ಪಾದದ ಮೇಲೆ ತ್ರಿಭುಜ ಎ ಬಿ ಸಿ ಹಾಗೂ ತ್ರಿಭುಜ ಎ ಬಿ ಡಿ ರಚಿಸಲಾಗಿದೆ. ಇಲ್ಲಿರುವಂಥ ಎರಡೂ ತ್ರಿಭುಜಗಳು ಸಾಮಾನ್ಯ ಪಾದ ಎ ಬಿಯ ಮೇಲಿವೆ. ಅದರ ಜೊತೆ ಒಂದು ಜೊತೆ ಸಮಾಂತರ ರೇಖೆ ಎಂ ಎನ್ಗಳ ನಡುವೆ ಇವೆ. ಅದೇ ರೀತಿ ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ಚತುರ್ಭುಜಾಕೃತಿಯ ಬಗ್ಗೆ ತಿಳಿಯೋಣ. ಇಲ್ಲೂ ಸಹ ಎಂ ಎನ್ ಸಮಾಂತರ ರೇಖೆಯನ್ನು ತೆಗೆದುಕೊಳ್ಳಲಾಗಿದೆ. ಇಲ್ಲಿ ತೆಗೆದುಕೊಂಡಂಥ ಚತುರ್ಭುಜ ಎ ಬಿ ಸಿ ಡಿಯು ಸಹ ಪಾದ ಎ ಬಿಯ ಮೇಲಿವೆ. ಅದೇ ರೀತಿ ಮತ್ತೊಂದು ಸಮಾಂತರ ಚತುರ್ಭುಜ ಎ ಬಿ ಇ ಎಫ್ ಇವು ಕೂಡ ಸಮಾಂತರ ರೇಖೆ ಎಂ ಎನ್ ಹಾಗೂ ಸಾಮಾನ್ಯ ಪಾದ ಎ ಬಿಯ ಮೇಲೆ ಇವೆ.
ಹಾಗಾದರೆ ನಾವು ಈ ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ಸಮಾಂತರ ಚತುರ್ಭುಜಗಳ ವಿಸ್ತೀರ್ಣಗಳು ಪರಸ್ಪರ ಸಮವಾಗಿರುತ್ತದೆ ಎಂಬುದನ್ನು ಒಂದು ಪ್ರಮೇಯ ಸಾಧಿಸುವ ಮೂಲಕ ತಿಳಿದುಕೊಳ್ಳೋಣ. ಇಲ್ಲಿ ಸಾಧನೆ ಸಮಾಂತರ ಚತುರ್ಭುಜ ಎ ಬಿ ಸಿ ಡಿ ಮತ್ತು ಸಮಾಂತರ ಚತುರ್ಭುಜ ಇ ಎಫ್ ಸಿ ಡಿಗಳು ಒಂದೇ ಪಾದ ಡಿ ಸಿಯ ಮೇಲಿದ್ದು ಒಂದೇ ಜೊತೆ ಸಮಾಂತರ ರೇಖೆಗಳಾದ ಎ ಎಫ್ ಮತ್ತು ಡಿ ಸಿಗಳ ನಡುವೆ ಇವೆ. ಈ ಚಿತ್ರವನ್ನು ಗಮನಿಸಿ. ನಾವು ಸಾಧಿಸಬೇಕಾದದ್ದು ವಿಸ್ತೀರ್ಣ A B C D is equal to ವಿಸ್ತೀರ್ಣ ಇ ಎಫ್ ಸಿ ಡಿ. ಹಾಗಾದರೆ ಇಲ್ಲಿ ತ್ರಿಭುಜ ಎ ಡಿ ಇ ಮತ್ತು ತ್ರಿಭುಜ ಬಿ ಸಿ ಎಫ್ಗಳು ಸಮವಾಗಿವೆ. Cone D A is equal to cone C B F ಇವು ಅನುರೂಪ ಕೋನಗಳು. ಕೋನ್ ಎ ಮತ್ತು ಕೋನ್ ಬಿ ಸಮವಾಗಿವೆ. ಎ ಡಿ ಸಮಾಂತರ ಬಿ ಸಿ ಹಾಗೂ ಎ ಎಫ್ ಛೇದಕ ರೇಖೆ. Cone A E D is equal to cone B F C, ಇಲ್ಲೂ ಸಹ ಅನುರೂಪ ಕೋನಗಳು ಸಮವಾಗಿವೆ. ಇ ಡಿ ಸಮಾಂತರ ಎಫ್ ಸಿ, ಎ ಎಫ್ ಛೇದಕ ರೇಖೆಯಾಗಿದೆ. ಆದ್ದರಿಂದ cone A E D is equal to cone B C F, ಹಾಗೆಯೇ ಎ ಡಿ ಸಮಾಂತರ B C. A B C D ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು. ಆದ್ದರಿಂದ ತ್ರಿಭುಜ A D E is equal to Tribhuja B C F, ವಿಸ್ತೀರ್ಣ A D is equal to ವಿಸ್ತೀರ್ಣ ಬಿ ಸಿ ಎಫ್. ಸರ್ವಸಮ ಆಕೃತಿಗಳ ವಿಸ್ತೀರ್ಣಗಳು ಸಮ. ಈಗ ವಿಸ್ತೀರ್ಣ A B C D is equal to ವಿಸ್ತೀರ್ಣ ಎ ಡಿ ಇ ಪ್ಲಸ್ ವಿಸ್ತೀರ್ಣ E D C B is equal to ವಿಸ್ತೀರ್ಣ ಬಿ ಸಿ ಎಫ್ ಪ್ಲಸ್ ವಿಸ್ತೀರ್ಣ E D C B is equal to ವಿಸ್ತೀರ್ಣ ಇ ಎಫ್ ಸಿ ಡಿ. ಆದ್ದರಿಂದ ಎ ಬಿ ಸಿ ಡಿ ಮತ್ತು ಇ ಎಫ್ ಸಿ ಡಿ ಸಮಾಂತರ ಚತುರ್ಭುಜಗಳ ವಿಸ್ತೀರ್ಣಗಳು ಪರಸ್ಪರ ಸಮ. ಹಾಗಾದರೆ ಈಗ ನಾವು ಇದರ ಮೇಲಿನ ಒಂದು ಸಮಸ್ಯೆಯನ್ನು ತಿಳಿದುಕೊಳ್ಳೋಣ. ಸಮಸ್ಯೆ: ಚಿತ್ರದಲ್ಲಿ ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ ಮತ್ತು ಇ ಎಫ್ ಸಿ ಡಿ ಒಂದು ಆಯತ, ಹಾಗೆಯೇ A L perpendicular D C. ವಿಸ್ತೀರ್ಣ A B C D is equal to ವಿಸ್ತೀರ್ಣ ಇ ಎಫ್ ಸಿ ಡಿ ಮತ್ತು ವಿಸ್ತೀರ್ಣ A B C D is equal to D C into A L ಎಂಬುದು ಸಾಧಿಸಬೇಕು. ಪರಿಹಾರ: ಆಯತವೂ ಕೂಡ ಒಂದು ಸಮಾಂತರ ಚತುರ್ಭುಜವಾಗಿದೆ. ಆದ್ದರಿಂದ ವಿಸ್ತೀರ್ಣ A B C D is equal to ವಿಸ್ತೀರ್ಣ ಇ ಎಫ್ ಸಿ ಡಿ. ಮೇಲಿನ ಫಲಿತಾಂಶದಿಂದ ವಿಸ್ತೀರ್ಣ A B C D is equal to D C into F C. ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ. A L perpendicular D C ಆಗಿದೆ. ಆದ್ದರಿಂದ ಎ ಎಫ್ ಸಿ ಎಲ್ ಕೂಡ ಒಂದು ಆಯತವಾಗಿದೆ. ಹೀಗೆ A L is equal to F C. ಆದ್ದರಿಂದ ವಿಸ್ತೀರ್ಣ A B C D is equal to D C into A L equation ಒಂದು ಮತ್ತು ಎರಡರಿಂದ ನಾವು ತಿಳಿದುಕೊಳ್ಳಬಹುದು. ಈಗ ಒಂದೇ ಪಾದ ಹಾಗೂ ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ತ್ರಿಕೋನಗಳ ವಿಸ್ತೀರ್ಣ ಸಮವಾಗಿವೆ ಎಂಬುದನ್ನು ತಿಳಿದುಕೊಳ್ಳೋಣ.
ಇಲ್ಲಿರುವ ಆಕೃತಿ ಸಮಾಂತರ ಚತುರ್ಭುಜವಾಗಿದೆ. ಎ ಸಿ ಅದರ ಒಂದು ಕರ್ಣ, A N perpendicular D C ಆಗಿದೆ. ತ್ರಿಭುಜ A D C is equal to Tribhuja C B A. ಆಗ ವಿಸ್ತೀರ್ಣ A D C is equal to ವಿಸ್ತೀರ್ಣ ಸಿ ಬಿ ಎ. ಆದ್ದರಿಂದ ವಿಸ್ತೀರ್ಣ A D C is equal to ಅರ್ಧ ಇಂಟು ವಿಸ್ತೀರ್ಣ A B C D is equal to ಅರ್ಧ into D C into A N. ವಿಸ್ತೀರ್ಣ A D C is equal to ಅರ್ಧ ಇಂಟು ಪಾದ ಡಿ ಸಿ ಇಂಟು ಅನುರೂಪ ಎತ್ತರ ಎ ಎನ್. ಹಾಗಾದರೆ ಇಲ್ಲಿ ಎರಡೂ ತ್ರಿಭುಜಗಳ ಅನುರೂಪ ಎತ್ತರಗಳು ಸಮವಾಗಿದೆ. ಹಾಗಿದ್ದಲ್ಲಿ ಆ ತ್ರಿಭುಜಗಳು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರಲೇಬೇಕು ಎಂಬುದನ್ನು ಈ ಪ್ರಮೇಯದಿಂದ ತಿಳಿಯಬಹುದು. ಮೇಲಿನ ಫಲಿತಾಂಶದ ಉಪಯೋಗವನ್ನು ಸಾದೃಶ್ಯಪಡಿಸಲು ಈಗ ಒಂದು ಉದಾಹರಣೆಯನ್ನು ತಿಳಿದುಕೊಳ್ಳೋಣ. ತ್ರಿಭುಜದ ಮಧ್ಯರೇಖೆಯು ತ್ರಿಭುಜವನ್ನು ಎರಡು ಸಮನಾದ ವಿಸ್ತೀರ್ಣವಿರುವ ಎರಡು ತ್ರಿಭುಜಗಳಾಗಿ ವಿಂಗಡಿಸುತ್ತದೆ. ಪರಿಹಾರ: ಎ ಬಿ ಸಿ ಒಂದು ತ್ರಿಭುಜವಾಗಿರಲಿ, ಎ ಡಿಯು ಅದರ ಯಾವುದಾದರೂ ಒಂದು ಮಧ್ಯರೇಖೆಯಾಗಿರಲಿ. ನಾವು ಇಲ್ಲಿ ಸಾಧಿಸಬೇಕಾದದ್ದು ವಿಸ್ತೀರ್ಣ A B C D is equal to ವಿಸ್ತೀರ್ಣ ಎ ಸಿ ಡಿ. ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಎತ್ತರವನ್ನು ಒಳಗೊಂಡಿರುವುದರಿಂದ ಎ ಎನ್ ಪರ್ಪೆಂಡಿಕ್ಯುಲರ್ ಡಿ ಸಿಯನ್ನು ರಚಿಸಲಾಗಿದೆ. ಈಗ ವಿಸ್ತೀರ್ಣ A B D is equal to ಅರ್ಧ ಇಂಟು ಪಾದ ಇಂಟು ತ್ರಿಭುಜ ಎ ಬಿ ಡಿಯ ಎತ್ತರ. ಹಾಗಿದ್ದರೆ ಇಲ್ಲಿ is equal to ಅರ್ಧ into B D into A N ಆಗುತ್ತದೆ. Is equal to A N into C D into A N is equal to ಅರ್ಧ ಇಂಟು ಪಾದ ಇಂಟು ತ್ರಿಭುಜ ಎ ಸಿ ಡಿಯ ಎತ್ತರ is equal to ವಿಸ್ತೀರ್ಣ ಎ ಸಿ ಡಿ.